ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಸೀಮಾ ಬಂದುಬಿಟ್ಟು ಏನಾಯಿತು ಅಕ್ಕ, ಎಲ್ಲಾದರೂ ದತ್ತ ಇದ್ದಾರೆ ಅಂತ ಏನಾದರೂ ಸುಳಿವು ಏನಾದರೂ ಸಿಕ್ತಾ ಅಕ್ಕ ಅಂತ ಹೇಳ್ಬಿಟ್ಟು ದೃಷ್ಟಿನ ಕೇಳ್ತಾ ಇರ್ತಾಳೆ ಸೀಮಾ. ಇಲ್ಲಮ್ಮ, ಎಲ್ಲಿ ಅಂತ ಹುಡುಕಾಡೋದು, ಎಲ್ಲ ಕಡೆ ಹುಡುಕಾಡಿದ್ವಿ, ಆದರೆ ಇದು ಇದಕ್ಕೆಲ್ಲ ಕಾರಣ ಈ ಶರಾವತಿನೇ, ಅವಳೇ ಏನೋ ಮಾಡಿದಾಳೆ ಅಂತ ಅನ್ನಿಸ್ತಾ ಇದೆ ನನಗೆ ಅಂತೇಳ್ಬಿಟ್ಟು ದೃಷ್ಟಿ ಹೇಳ್ತಾ ಇರ್ತಾರೆ. ಅಕ್ಕ ಶರಾವತಿ ಅಂತೂ ಬಾಯಿ ಬಿಡಲ್ಲ, ಬಾಯಿ ಬಿಡಿಸಿದ್ರೆ ಈಗ ಕರಿಯನ್ನೇ ಕರಿಮನ್ನೇ ಹಿಡಿದ್ಬಿಟ್ಟು ಅವನಿಂದ ಬಾಯಿ ಬಿಡಿಸ್ಬೇಕು ನೋಡು ಅಂತ ಹೇಳ್ತಾ ಇರ್ತಾಳೆ ಸೀಮಾ. ಅದೇಕೆ ಆಗುತ್ತೆ ಕಣೆ, ಅವನು ಮಾತ್ರ ನಮ್ಮ ಹತ್ರ ಮಾತಾಡೋದೇ ಇಲ್ಲ, ಇಲ್ಲಿ ಇಲ್ಲಿ ಇಲ್ಲೇ ಇಲ್ವಲ್ಲ, ಎಲ್ಲಿದ್ದಾನೆ ಅಂತ ನಿನಗೇನಾದರೂ ಗೊತ್ತಾ ಅಂತೇಳ್ಬಿಟ್ಟು ಸೀ ಕೇಳ್ತಾ ಇರ್ತಾಳೆ ದೃಷ್ಟಿ ಸೀಮಾನ. ಹಾಂ ಗೊತ್ತಾ ಅಕ್ಕ, ಅವನ್ನ ಹೇಗೆ ಕರೆಸ್ಕೊಳ್ಬೇಕು ಅನ್ನೋ ಪ್ಲ್ಯಾನಿಂಗ್ ನಾನು ಮಾಡ್ತೀನಿ, ಆದರೆ ನಾವು ಹೇಳಿರೋ ಥರ ನೀವು ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಅದೇನೇ ಮಾಡ್ತೀಯ ನೀನು ಇವಾಗ ಅಂತ ಅಂದಾಗ ಅವ್ರು ಹೇಳ್ತಾ ಇರ್ತಾರೆ, ಇಲ್ಲ ಅವನಿಗೆ ಒಂದು ದುಡ್ಡಿನ ಹುಚ್ಚು ಇಲ್ಲ ಒಂದು ಹೆಣ್ಣಿನ ಹುಚ್ಚು ಇರುತ್ತೆ, ಅದರಲ್ಲಿ ನಾನೇನು ಮಾಡ್ತೀನಿ ಅಂದರೆ ಹೆಣ್ಣಿನ ಆಸೆ ತೋರಿಸ್ಬಿಟ್ಟು ಫೋನ್ ಮಾಡಿ ಕರೆಸ್ಕೊಳ್ತೀನಿ, ಅಲ್ಲಿಗೆ ನೀವಿಬ್ಬರೂ ಕೂಡ ಬರಬೇಕು ಅಂತ ಹೇಳ್ತಾ ಇರ್ತಾಳೆ. ಆ ಆ ಥರ ಮಾಡ್ತೀಯ ನೀ, ಮತ್ತೆ ಸಿಕ್ಕಾಕೊಂಡು ಅವನ ಕೈಯಲ್ಲಿ ಅಂತೇಳ್ಬಿಟ್ಟು ದೃಶ್ಯ ಹೇಳ್ತಿರ್ತಾರೆ. ಇಲ್ಲ ಏನೂ ಪ್ರಾಬ್ಲಮ್ ಆಗೋದಿಲ್ಲ, ನೀವು ಅಲ್ಲಿಗೆ ಬನ್ನಿ, ನಾನು ಅವನ್ನ ಕರೆಸ್ತೀನಿ, ಅವನ ಕೈಯಿಂದ ಬಾಯಿ ಬಿಡಿಸಿದ್ರೆ ಏನಾದರೂ ದತ್ತ ಎಲ್ಲಾದರೂ ಇದ್ದಾರೆ ಏನೋ ಅಂತ ಗೊತ್ತಾಗುತ್ತೆ, ಅಷ್ಟೇ ಮಾಡೋಣಕ್ಕ ಪ್ಲ್ಯಾನಿಂಗು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ದೃಷ್ಟಿ ಆ ಮಾತಿಗೆ ಏನು ಉತ್ತರ ಕೊಡ್ತಾಳೆ ಅಂತ ನೋಡೋಣ. ಇದೇ ಥರ ಫುಲ್ ವೀಡಿಯೋಸ್ ಬೇಕಾಗಿದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you.